ಸ್ನೇಹಿತರೆ, ಅದೇನು ಹೇಳ್ತಾರಲ್ಲ, ಕೊಲೆ ಮಾಡೋಕ್ಕೆ ನೂರು ಜನ ಬಂದ್ರೂ ರಕ್ಷಿಸೋಕೆ ಯಾರೋ ಒಬ್ಬ ಬಂದೇ ಬರ್ತಾನೆ, ಯಾರೋ ಒಬ್ಬ ಇರ್ತಾನೆ ಅಂತ ಹೇಳ್ತಾರಲ್ಲ, ಆ ಒಂದು ಮಾತು ಮಲ್ಲಮ್ಮನ ವಿಚಾರದಲ್ಲಿ ಇವತ್ತು ಸತ್ಯ ಆಯಿತು. ಯಾಕೆ ಅಂತಂದರೆ ಏನೂ ಗೊತ್ತಿಲ್ಲದ ಇನೋಸೆನ್ಸ್ ಮಲ್ಲಮ್ಮ ಬಿಗ್ ಬಾಸ್ನಲ್ಲಿ ಆ್ಯಕ್ಚುಲಿ ಅಷ್ಟೆಲ್ಲ ಅರ್ಥ ಮಾಡ್ಕೊಂಡು ಆಟ ಆಡ್ತಾ ಇದ್ರು ಕೂಡ ಆಕೆಗೆ ಏನೂ ಗೊತ್ತಾಗಲ್ಲ, ಆಕೆಗೆ ಏನೂ ಅರ್ಥ ಆಗ್ತಾ ಇಲ್ಲ ಬಿಗ್ ಬಾಸ್ನಲ್ಲಿ, ಹಾಗೆ ಹೀಗೆ ಅಂದ್ಕೊಂಡು ಆ್ಯಕ್ಚುಲಿ ಕಾಕ್ರೋಚ್ ಸುಧಿಯವರು ಈ ಮಲ್ಲಮ್ಮನನ್ನು ಟಾರ್ಗೆಟ್ ಮಾಡ್ತಾರೆ. ಏನೇ ಆದ್ರೂ ಕೂಡ ಆ್ಯಕ್ಚುಲಿ ಕಾಕ್ರೋಚ್ ಸುಧಿಗೆ ನೋಡಿ ಅದು ಜೋಡಿಸೋದಿತ್ತಲ್ಲ, ಅದೇ ಸರಿಯಾಗಿ ಅರ್ಥ ಆಗಲಿಲ್ಲ. ಬಿಗ್ ಬಾಸ್ ಮನೇಲಿ ಯಾವ ಮಟ್ಟಿಗೆ ಕೂಗಾಟ ಅರ್ಚಾಟ ಮಾಡ್ಬಿಟ್ಟ ಅಂದರೆ, ನನಗೆ ರೂಲ್ಸ್ ಎಲ್ಲ ಚೆನ್ನಾಗಿ ಗೊತ್ತಿತ್ತು, ನಾನು ಗೆಲ್ತಿದ್ದೆ ಹಾಗೆ ಹೀಗೆ ಅಂದ್ಕೊಂಡು ಆ ಧನುಷ್ ಹತ್ರ ಆಗಿರ್ಬೋದು, ಎಲ್ಲರ ಹತ್ರ ಯಾವ ಮಟ್ಟಿಗೆ ಕಿರ್ಚಾಡ್ದೆ. ಆ್ಯಕ್ಚುಲಿ ಇವತ್ತು ಕಿಚ್ಚನ ಪಂಚಾಯಿತಿಯಲ್ಲೂ ಕೂಡ ಕಿಚ್ಚ ಸುದೀಪ್ ಅವ್ರ ಮುಂದೆ ಏನು ಅದನ್ನು ಬಡಬಡಿಸಿ ಬಡಬಡಿಸಿ ಹೇಳ್ತಾನೆ ಇದ್ದ. ಕಿಚ್ಚ ಸುದೀಪ್ ಅವರು ಹೇಳಿದ್ದು ಒಂದೇ, ಕಂಟೆಂಟು ಸ ನಿಜ ನಿಜಾಯಿತಿ ಜಾಸ್ತಿ ಇದ್ದರೆ ಕಿರ್ಚೋದು ಅವಶ್ಯಕತೆನೇ ಇಲ್ಲಪ್ಪ, ಯಾವಾಗ ನಿಜಾಯಿತಿ ಅಥವಾ ಕಂಟೆಂಟ್ ಇಲ್ಲ ಅಂತ ಅಂದರೆ ಈ ರೀತಿ ಕಿರ್ಚಾಡ್ತಾ ಇರ್ತಾರೆ ಅಂತ ತುಂಬ ಸಿಂಪಲಾಗಿ ಕಿಚ್ಚ ಸುದೀಪ್ ಅವರು ಅರ್ಥ ಮಾಡಿಸ್ಬಿಟ್ರು ಈ ಕಾಕ್ರೋಚ್ ಸುಧಿಗೆ. ಎಸ್, ಕಾಕ್ರೋಚ್ ಸುಧಿ ಆ್ಯಕ್ಚುಲಿ ಈ ರೀತಿ ತನ್ನಲ್ಲೇ ತಪ್ಪುಗಳಿದ್ರು ಕೂಡ ಪಾಪ ಮಲ್ಲಮ್ಮ ಆ್ಯಕ್ಚುಲಿ ಅವ್ನು ಅವ್ನು ಹೇಳಿದ ನೀವು ನೋಡಿರ್ಬೋದು ನಿನ್ನೆ, ಏನಂತಂದರೆ ಎಲ್ಲೋ ಮಲ್ಲಮ್ಮ ಲಾಸ್ಟಲ್ಲಿ ಗೆದ್ದು ಬಿಡ್ತಾಳೆ, ಅವಳು ನಮ್ಮ ನಮಗೆ ಕಾಂಪಿಟೇಟರ್ ಆಗಿಬಿಡ್ತಾಳೆ, ಅದಕ್ಕೋಸ್ಕರ ಅವಳನ್ನು ನಾವು ನಾಮಿನೇಟ್ ಮಾಡ್ತಾ ಇದ್ದೀನಿ ಹಾಗೆ ಹೀಗೆ ಅಂತ ಆ್ಯಕ್ಚುಲಿ ನಿನ್ನೆ ನಾಮಿನೇಟ್ ಮಾಡಿ ಆಕೆ ಏನಾದರೂ ಮಾಡಿ ಹೊರಗಡೆ ಕಳಿಸ್ಬೇಕು ಮಲ್ಲಮ್ಮನ ಅಂತ ನಾಮಿನೇಟ್ ಮಾಡ್ದ. ಯಾರೂ ಕೂಡ ನಾಮಿನೇಟ್ ಮಾಡಿಲ್ಲ ಅಲ್ಲಿ ಬಿಗ್ ಬಾಸ್ ಮನೆಯಲ್ಲಿ, ಆಯಿತಾ. ಮಲ್ಲಮ್ಮನನ್ನು ತುಂಬ ಅಂದರೆ ತುಂಬ ಟಾರ್ಗೆಟ್ ಮಾಡಿದ್ದು ಕಾಕ್ರೋಚ್ ಸುಧಿ. ನಾನು ಕೇಳ್ಕೊಳ್ಳೋದು ಏನಪ್ಪ ಅಂತಂದರೆ, ಇವನು ಕೂಡ ಇವ್ರ ತಂದೆ ತಾಯಿಗಳು ಕೂಡ ಮಂಡ್ಯ ಜಿಲ್ಲೆಯ ಒಂದು ಹಳ್ಳಿಗಳಿಂದ ಬೆಂಗಳೂರಿಗೆ ಬಂದು ಜೀವನ ಕಟ್ಕೊಂಡಂಥವ್ರು, ಜೀವನ ಸಾಗಿಸಿದಂಥವ್ರು. ಬಡತನ ಅಂದರೆ ಏನು ಅಂತ ಆ್ಯಕ್ಚುಲಿ ಅವ್ನಿಗೆ ಗೊತ್ತಿರಬೇಕನ್ನೋ. ಆದರೆ ಬಡವರ ಮಗಳನ್ನು ಮಲ್ಲಮ್ಮನನ್ನು ಹೊರಗಡೆ ಕಳಿಸೋಕೆ ಅದು ಯಾವ ರೀತಿ ಇವನ ಮನಸ್ಸು ಬರುತ್ತೋ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಆ ರೀತಿ ಟಾರ್ಗೆಟ್ ಮಾಡಿದ್ದ. ವಿಚಿತ್ರ ಅಂದರೆ ಇವತ್ತು ನಮ್ಮ ಕಿಚ್ಚ ಸುದೀಪ್ ಅವರು ಮುಖಕ್ಕೆ ಹೊಡೆದಂಗೆ ಮೊದಲನೆಯ ಕಂಟೆಸ್ಟೆಂಟ್, ಅಂದರೆ ಸೇಫ್ ಆಗ್ತಾ ಇರ್ತಕ್ಕಂಥ ಮೊದಲನೆಯ ಕಂಟೆಸ್ಟೆಂಟೇ ಮಲ್ಲಮ್ಮ ಅಂತ ಹೇಳಿದ್ರು. ನಿಜವಾಗ್ಲೂ ಕಾಕ್ರೋಚ್ ಸುಧಿಗೆ ಮುಖಕ್ಕೆ ಹೊಡೆದಂಗೆ ಆಗಿರುತ್ತದೆ ಆ ಮಾತು ಕೇಳಿ. ನಾನು ಎಂಥ ತಪ್ಪು ಮಾಡಿಬಿಟ್ಟೆ, ಜನ ಯಾವ ಮಟ್ಟಿಗೆ ಬೆಂಬಲ ಇದೆ ಆಕೆಗೆ. ಯಾಕೆಂದರೆ ಫಸ್ಟ್ ಸಾರಿ ಸೇಫ್ ಆಗ್ತಾ ಇದ್ದಾಳೆ ಅಷ್ಟು ಜನಗಳಲ್ಲಿ ಅಂತಂದರೆ, ಮೂರು ಜನ ಜಂಟಿಗಳು, ಇಬ್ಬರು ಜ ಒಂಟಿಗಳು, ಅಷ್ಟು ಜನರಲ್ಲಿ ಈಕೆ ಫಸ್ಟು ಸೇಫು ಅಂತಂದರೆ ಜನ ಫಸ್ಟು ಈಕೆಗೆ ಓಟ್ ಹಾಕಿರ್ತಕ್ಕಂಥದ್ದು ಸೇಫ್ ಮಾಡೋಕ್ಕೆ. ಅವನಿಗೆ ಮುಖ ಕೊಡ್ದಂಗೆ ಆಗಿರ್ತದೆ ಕಾಕ್ರೋಚ್ ಸುಧಿಗೆ. ಟಚ್ ಮಾಡಿದರೆ ಮುಂದೆ ನಾನು ಉಳಗಾಲ ಇಲ್ಲಪ್ಪ ಅನ್ನೋ ಥರ ಆಗಿರುತ್ತೆ. ಹಾಗಾಗಿ ಇಲ್ಲ, ತಪ್ಪುಗಳು ಮಾಡಿದರೆ ಅಥವಾ ಏನೋ ಅನಾವಶ್ಯಕವಾಗಿದ್ದರೆ ಮಾಡಲಿ, ಆದರೆ ಏನು ಇಲ್ಲದೇ ಸುಮ್ಮನೆ ಟಾರ್ಗೆಟ್ ಮಾಡಿ ಗೆದ್ದು ಬಿಡ್ತಾರೆ ಅಂತ ನಾಮಿನೇಟ್ ಮಾಡೋದು ಇದೆಯಲ್ವಾ, ಅದರಲ್ಲೂ ಬಡವರ ಮಕ್ಕಳು ಏನೋ ಅವ್ರಿಗೊಂದು ಐವತ್ತು ಲಕ್ಷ ಬಂತಂದರೆ ಬಂದರೆ ಮಲ್ಲಮ್ಮನಿಗೆ ನಿಜವಾಗ್ಲೂ ಅವಳಿಗೆ ಜೀವನ ಪೂರ್ತಿ ಕೂತ್ಕೊಂಡು ತಿಂತಾಳೆ, ಜೀವನ ಪೂರ್ತಿ ನೆಮ್ಮದಿಯಾಗಿ ಬದುಕ ಬದುಕನ್ನು ಕಟ್ಕೋತಾಳೆ, ಆಯಿತಾ? ಆ ರೀತಿ ಇರ್ತಕ್ಕಂಥದ್ದು ಮಲ್ಲಮ್ಮ ಪಾಪ. ಅಂಥವ್ರಿಗೆ ಟಾರ್ಗೆಟ್ ಮಾಡೋದು ಜನ ಸಹಿಸಲ್ಲ. ಈ ರೀತಿ ಮಾಡಿದರೆ ಕಾಕ್ರೋಚ್ ಸುಧಿಯು ಕೂಡ ಮುಂದಿನ ದಿನಗಳಲ್ಲಿ ಅದು ದೊಡ್ಡ ಹೊಡೆತ ಆಗುತ್ತೆ. ಬಡವರ ಮಗಳನ್ನು ಟಚ್ ಮಾಡಿದ್ರೆ ದೊಡ್ಡ ಹೊಡೆತ ಆಗುತ್ತೆ, ಅದಂತೂ ಸತ್ಯ. ಎಸ್, ಇದು ಆ್ಯಕ್ಚುಲಿ ಇವತ್ತಿನ ಸಂತಸದ ವಿಚಾರ. ಇದನ್ನು ಹೇಳಲೇಬೇಕು ಅನ್ನಿಸ್ತೋದು ಕೇಳಿದೆ. ನಿಮ್ಗೇನು ಅನ್ನಿಸ್ತಾ ಇದೆ ಮಲ್ಲಮ್ಮ ಸೇಫ್ ಆಗಿರೋದು? ಕಮೆಂಟ್ ಮಾಡಿ. ನಮಸ್ಕಾರ.